ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ನಡೆದ ಗುಂಟೂರು ವ್ಯವಸಾಯ ಮಾರುಕಟ್ಟೆಯ ಮಿರ್ಚಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮಿರ್ಚಿ ಬೆಲೆಗಳ ವಿವರಣೆ ದಿನಾಂಕ 11 ಡಿಸೆಂಬರ್ 2024. 5531 ಒಣಮೆಣಸಿನಕಾಯಿ 8,000ರಿಂದ ಹೆಚ್ಚಿನ ಬೆಲೆ 11,500 ರೂಪಾಯಿ ರೇಟ್ ನಡೆದಿದೆ. ಆರ್ಮೋರ ಒಣಮೆಣಸಿನಕಾಯಿ 9,000ರಿಂದ 11,500 ರೂಪಾಯಿ ರೇಟು ಇದೆ. 2043 ಒಣಮೆಣಸಿನಕಾಯಿ ಕಡಿಮೆ ಬೆಲೆ 9,000ರಿಂದ 12,000ವರೆಗೂ ರೇಟ್ ನಡೆದಿದೆ. ಸೂಪರ್ 10 ಒಣಮೆಣಸಿನಕಾಯಿ 10,000ರಿಂದ ಹೆಚ್ಚಿನ ಬೆಲೆ 14,000. ಬೆಸ್ಟ್ ಕ್ವಾಲಿಟಿ 14,000ರಿಂದ 15,500 ರೂಪಾಯಿವರೆಗೂ ರೇಟು ನಡೆದಿದೆ. 355 ಒಣಮೆಣಸಿನಕಾಯಿ ಕಡಿಮೆ ಬೆಲೆ 9,000ರಿಂದ ಹೆಚ್ಚಿನ ಬೆಲೆ 13,000. ಡಬಲ್ ಡಿ ಒಣಮೆಣಸಿನಕಾಯಿ 8,000ರಿಂದ 13,500 ರೂಪಾಯಿವರೆಗೂ ರೇಟ್ ನಡೆದಿದೆ. 334 AC ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ 11,000ರಿಂದ ಹೆಚ್ಚಿನ ಬೆಲೆ 15,800. ತೇಜ AC ಒಣಮೆಣಸಿನಕಾಯಿ 11,000ರಿಂದ 16,500. ತಾಲು ಒಣಮೆಣಸಿನಕಾಯಿ 7,000ರಿಂದ ಹೆಚ್ಚಿನ ಬೆಲೆ 13,000. ತೇಜ ಒಣಮೆಣಸಿನಕಾಯಿ 15,500ರಿಂದ ಹೆಚ್ಚಿನ ಬೆಲೆ 16,500 ರೂಪಾಯಿ. 334 ಒಣಮೆಣಸಿನಕಾಯಿ 8,000ರಿಂದ 15,500 ರೂಪಾಯಿ. ಬ್ಯಾಡಗಿ AC ಒಣಮೆಣಸಿನಕಾಯಿ 11,000ರಿಂದ 13,000 ರೇಟ್ ನಡೆದಿದೆ. ತಾಲು AC ಒಣಮೆಣಸಿನಕಾಯಿ 6,500ರಿಂದ ಹೆಚ್ಚಿನ ಬೆಲೆ 16,000. ಬಾಡಿಗೆ ಒಣಮೆಣಸಿನಕಾಯಿ 11,200ರಿಂದ ಹೆಚ್ಚಿನ ಬೆಲೆ 14,000. 341 ಒಣಮೆಣಸಿನಕಾಯಿ 12,500ರಿಂದ 14,500 ರೂಪಾಯಿ. ದೇವನೂರು ಡಿಲ್ಯಾಕ್ಸ್ ಒಣಮೆಣಸಿನಕಾಯಿ 12,500ರಿಂದ ಹೆಚ್ಚಿನ ಬೆಲೆ 14,000 ರೇಟ್ ನಡೆದಿದೆ. ನಂಬರ್ 5 ಒಣಮೆಣಸಿನಕಾಯಿ 15,300 ರೂಪಾಯಿ ರೇಟ್ ನಡೆದಿದೆ. 341 AC ಒಣಮೆಣಸಿನಕಾಯಿ 10,000ರಿಂದ 13,000. ನಂಬರ್ 5 AC ಒಣಮೆಣಸಿನಕಾಯಿ 11,500. 273 ಮಿರ್ಚಿ ಒಣಮೆಣಸಿನಕಾಯಿ 11,500ರಿಂದ ಹೆಚ್ಚಿನ ಬೆಲೆ 12,000. ದೇವನೂರು ಡಿಲ್ಯಾಕ್ಸ್ AC ಒಣಮೆಣಸಿನಕಾಯಿ 12,500. 273 AC ಒಣಮೆಣಸಿನಕಾಯಿ 10,000. 4884 AC ಒಣಮೆಣಸಿನಕಾಯಿ 10,500 ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಗುಂಟೂರು ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲ್ವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ.